Hello guys, welcome back to my YouTube channel.
ಇವತ್ತು ನಾವು ಜಲದುರ್ಗ ದೇವಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇವತ್ತು ಶುಕ್ರವಾರ. ಇಲ್ಲಿ ದೇವಿಗೆ ದುರ್ಗಾ ಪೂಜೆ, ರಂಗಪೂಜೆ ಹಾಗೂ ಹೂವಿನ ಪೂಜೆ ನಡೆಯುತ್ತದೆ.
ಬನ್ನಿ ಗಾಯ್ಸ್, ನಾವೀಗ ಒಳಗೆ ಹೋಗುವ. ಈಗ ನಾವು ಗಣೇಶ ದೇವರ ಗುಡಿ ಹತ್ರ ಹೋಗುತ್ತಿದ್ದೇವೆ.
ಇಲ್ಲಿಗೆ ಬೇರೆ ಬೇರೆ ಊರುಗಳಿಂದ ಭಕ್ತಾದಿಗಳು ಬರುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟಲ್ಲಿ ಜೈ ಜಲದುರ್ಗ ದೇವಿ ಅಂತ ಕಮೆಂಟ್ ಮಾಡಿ.
Thanks for watching and don't forget to subscribe.